ಇನ್ನು ಹೀರೋಯಿನ್ನು ಅವ್ರು ಅವಾಗಲೇ ಅಂದರು, ಅದು ಇದು ರರ ಹಿಂಗಂತಿದ್ರು ಹಂಗಂತಿದ್ರು ಅಲ್ಲ, ಅದೆಲ್ಲ ಅದು ಬಿಟ್ಟು ಇನ್ನೂ ಅಂದಿದ್ದಾರೆ, ಇವನ ಜೊತೆ ಹೋಗಿ ಮಾಡ್ತಿದೀಯಲ್ಲ, ಮಾಡೋ ಕೆಲಸ ಇಲ್ವಾ ಅಂತೆಲ್ಲ ಅಂದಿದ್ದಾರೆ. ಎಂತೆಂಥವ್ರ ಜೊತೆ ನೀನು ಇಂಟ್ರಡ್ಯೂಸ್ ಆಗ್ಬೋದಿತ್ತು ಅಂತ. ಬಟ್ ಅದು ಯಾವ್ದನ್ನೂ ತಲೆ ಕೆಡಿಸ್ಕೊಳ್ದೆ ನಾನು ಕಪ್ಪಗಿದ್ದೀನಿ ಅನ್ನೋದು ನೋಡಿದೆ, ಬಂದು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ. Thank you so much ನಿಮ್ಗೂ.
ಅಲ್ಲ, ಅವ್ರಿಗೆ ನೀವೇ ಬ್ರೌನಿ, ಯಾ ಬ್ರೌನಿ.
ಆ ಬ್ರೌನಿ
ಆಮೇಲೆ ಅವ್ರಿಗೆ ನೀವು ಶಾರುಖ್ ಖಾನ್ ಅಲ್ವಾ, ಹಂಗಾಗಿ ಮ್ಯಾಟ್ರ್ ಆಗಲ್ಲ.
ಬಂದ ಮೇಲೆ ಶಾರುಖ್ ಖಾನ್ ಬರೋಕ್ಕಿಂತ ಮುಂಚೆ dharshan ಸರ್ ಹೇಳ್ತಾ ಹೇಳ್ತಾ ಇದ್ರು ತುಂಬ ಚೆನ್ನಾಗಿ ಮಾಡಿದ್ರು ಅಂತ.
<laughs>
ಒಂದು ಕತೆನ ಏನೇ ಮಾಡಿ ಏನೇ ಇದ್ರು ಅದನ್ನೊಂದು ಕಟ್ಕೊಡೋದಿದೆಯಲ್ಲ, ಆ ಜನಕ್ಕೆ ಎಲ್ಲೂ ಬೋರ್ ಆಗ್ದಂಗೆ, ಯಾವುದು ಇದು ಬರ ಬೇಜಾರಾಗ್ದಂಗೆ ಒಂದು ಕಾಮಿಡಿ ಕತೆನಲ್ಲೇ ಒಂದು ಒಳ್ಳೆ ಎಮೋಷನಲ್ ಸೀನ್ಗಳನ್ನು ಇಟ್ಟು ಒಂದೊಳ್ಳೆ ಲವ್ ಇಟ್ಟು, ಇದು ಹೆಂಗಾಗಿದೆ ಅಂದರೆ ಕಾಮಿಡಿ ಸ್ಟೋರಿ ಅನ್ನೋದಕ್ಕಿಂತ ಬರ್ತಾ ಬರ್ತಾ ಇದೊಂದು ಒಳ್ಳೆ ಲವ್ ಸ್ಟೋರಿ ಅನ್ನೋ ಲೆವೆಲ್ಗೆ ಮಾತಾಡ್ತಿದ್ದಾರೆ ಜನ. ಸೊ ಇದಿಷ್ಟು ಸಿನಿಮಾ ಚೆನ್ನಾಗಿ ಬರೋಕ್ಕೆ ಎಲ್ಲ ಹಂತದಲ್ಲೂ ಆಸ್ ಎ ಫ್ರೆಂಡ್, ಅದಾದಮೇಲೆ ಒಂದು ಒಳ್ಳೆ director, thank you so much sir. ಇವತ್ತಿನ ಇವತ್ತಿಲ್ಲಿ ನಿಂತಿದ್ದೀವಿ ಅಂದರೆ ನೀವು ಮುಖ್ಯವಾದ ಕಾರಣ.